ಒಂದು ರೀತಿಯಲ್ಲಿ ನಾನು ಪಿತೃಪಕ್ಷವನ್ನ ಮಾಡಿದ ಅನುಭವವನ್ನ ಈ ಕಾದಂಬರಿ ನನಗೆ ಕೊಟ್ಟಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆಚರಣೆಗಳನ್ನು ಮಾಡೋದೇ ಇಲ್ಲ, ನಾನು ಜನಿವಾರನೂ ಹಾಕ್ಲಾರ್ದಂಥ ವ್ಯಕ್ತಿ ನಾನು, Pitru Paksha ಅಂತೂ ಮಾಡೋದೇ ಇಲ್ಲ. ಆದರೆ ಈ ಕಾದಂಬರಿ ಬರೆದಾಗ ನನಗೆ ಆ ಪಿತೃಪಕ್ಷವನ್ನ ಮಾಡಿದಂತಹ ಒಂದು ವಿಶೇಷ ಅನುಭವ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಹಿರಿಯರು ಅತ್ಯಂತ ಪ್ರೀತಿಯಿಂದ ಈ ಕಾದಂಬರಿಯ ಪರಿಚಯವನ್ನ ವಿದ್ಯಾರ್ಥಿಗಳಿಗೆ ಮಾಡಿಕೊಡೋದಕ್ಕೆ ಮನಸ್ಸು ಮಾಡಿರೋದೇ ನನ್ನ ಅದೃಷ್ಟ ಅಂತ ಅನ್ಕೊಳ್ತೀನಿ. ನಾ ಸೋಮೇಶ್ವರ ಅವರು ಇವತ್ತು ಮಾಡಿದ ಭಾಷಣ ಇದೆಯಲ್ಲ, ಇದು ಕೇವಲ ಪುಸ್ತಕದ ಪರಿಚಯ ಅಲ್ಲ, ಒಂದು ಅತ್ಯುತ್ತಮ ಇತಿಹಾಸದ ಉಪನ್ಯಾಸ ಅಂತ ನಾ ಪರಿಗಣಿಸ್ತೀನಿ. ಈ ಮಟ್ಟಿನ ಒಂದು ಐತಿಹಾಸಿಕ ಪಾಠವನ್ನ ನಿಮಗೆ ಕಾಲೇಜುಗಳಲ್ಲಿ ಕೂಡ ನಿಮ್ಮ ಹಿಸ್ಟ್ರಿ ಮೇಸ್ಟ್ರುಗಳು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸೊಗಸಾಗಿ ಇತಿಹಾಸವನ್ನ ನಮಗೆ ಕಟ್ಟಿಕೊಟ್ರು. ಅಂದರೆ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದೇನು ಅಂದರೆ ಅವರ ಶ್ರದ್ಧೆ. ಒಂದು ಪುಸ್ತಕ ಪರಿಚಯಕ್ಕೆ ಅವರು ಅದೆಷ್ಟು ತಯಾರಿಯನ್ನ ಮಾಡಿಕೊಂಡಿದ್ರು, ಅದು ಅವರ ವಯಸ್ಸಿನಲ್ಲಿ ಲೆಕ್ಕ ಹಾಕಿ. ನಾವು ಪರೀಕ್ಷೆಗೂ ಇಷ್ಟು ತಯಾರಿ ಮಾಡ್ಕೊಳ್ಳಲ್ಲ, ಆ ಮಟ್ಟದ ತಯಾರಿಯನ್ನ ಅವರು ಒಂದು ಪುಸ್ತಕದ ಪರಿಚಯಕ್ಕಾಗಿ ಇಷ್ಟು ಮಾಡ್ಕೊಂಡು ಬಂದಿದ್ದಾರೆ. ಅಂದ್ರೆ ಆ ಶ್ರದ್ಧೆಯೇ ಇವತ್ತಿನವರೆಗೂ ನಮಗೆ ನಾ ಸೋಮೇಶ್ವರರ ಕಾರ್ಯಕ್ರಮ ತಟ್ಟಂತ ಹೇಳಿಯನ್ನ ಕುತೂಹಲದಿಂದ ನೋಡೋದಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಇವತ್ತಿಗೂ ನೋಡ್ತಾರೆ ಎಲ್ಲರೂ, ಮನೆ ಮನೆಗಳಲ್ಲಿ ನೋಡ್ತಾರೆ. ಅದೇ ಕಾರಣ ಅನ್ನುವಂಥದ್ದು. ಇತಿಹಾಸ ನಮಗೆ ಯಾಕೆ ಬೇಕು ಅಂದ್ರೆ ನಮ್ಮ ಒಂದು ಬೆನ್ನೆ ನಮಗೆ ಅರ್ಥ ಆಗಲ್ಲ ಇತಿಹಾಸ ಗೊತ್ತಿಲ್ಲ ಅಂದ್ರೆ. ಉದಾಹರಣೆ ಹೇಳ್ತೀನಿ, ಎರಡು ಸಂಗತಿಗಳನ್ನು ಹೇಳ್ಬಿಟ್ಟು ನಿಮಗೆ ಇತಿಹಾಸ ಯಾಕೆ ಮುಖ್ಯ ಆಗತ್ತೆ ಅನ್ನಂದ್ರೆ, ನಿಮ್ಮ ಈ ಹಳ್ಳಿಯ ಹೆಸರೇನು? ಕೋಡಿಗೆಹಳ್ಳಿ, ಕರೆಕ್ಟಾ? ಕೋಡಿಗೆಹಳ್ಳಿ ಅಂತ. ಕೋಡಿಗೆ ಅನ್ನೋದು ಬೇರೆ ಏನೂ ಅಲ್ಲ, ನೀವು ಹೋಗಿ ಕೇಳ್ಕೊಂಬನ್ನಿ, ನಿಮ್ಮ ಹಿರಿಯರನ್ನ, ನಿಮ್ಮೂರಿನ ಹಿರಿಯರ ಕೇಳ್ಕೊಂಬನ್ನಿ. ಯಾರೋ ಒಬ್ಬ ತನ್ನ ರಕ್ತವನ್ನ ಬಲಿದಾನವನ್ನು ಕೊಟ್ಟಿದ್ದಕ್ಕೆ ಈ ಹಳ್ಳಿ ಉಡುಗೊರೆಯಾಗಿ ಬಂದಿರುವ ಸಾಧ್ಯತೆಗಳಿರುತ್ತೆ. ಅಥವಾ ಯಾವುದೋ ಒಬ್ಬ ಹೆಣ್ಣು ಮಗಳು ತನ್ನ ಜೀವವನ್ನ ಬಲಿ ಕೊಟ್ಟು ಇದನ್ನ ಆ ಕುಟುಂಬಕ್ಕೆ ಕೊಡುಗೆಯಾಗಿ ಕೊಟ್ಟಿರುವಂತಹ ಸಾಧ್ಯತೆಗಳಿರುತ್ತೆ. ಇತಿಹಾಸನ ಅಷ್ಟು ಸುಲಭವಾಗಿ ನಾವು ಬಿಟ್ಕೊಡುವಂಥದ್ದಿಲ್ಲ. ಸೊ ಹೇಗಂದ್ರೆ ಇನ್ನೂ ಒಂದು ಹೇಳ್ತೀನಿ ನಿಮಗೆ, ಸರ್ ಹೇಳಿದ್ರು, ನಾ ಸೋಮೇಶ್ವರ್ ಸರ್, ನಿಮ್ಮ ತಲೆಯನ್ನ ಕತ್ತರಿಸ್ಕೊಂಡು ಎಲ್ಲ ಕಡೆಗೆ ರಕ್ತ ಚೆಲ್ತಾ ಇತ್ತು. ಅದು ರಕ್ತ ಚಂದನ ಅಂತ, ಅಂದ್ರೆ ರಕ್ತ ತಿಲಕ ಅಂತಾರೆ ನೋಡಿ. ಆ ರಕ್ತದಿಂದ, ಆ ಸಿಡಿತಲೆಯಾದ ರಕ್ತದಿಂದ ಹಿಂಗೆ ತಿಲಕವನ್ನ ಹಚ್ತಾ ಇದ್ರು. ಅದು ನಮ್ಮ ಈ ವಿಜಯನಗರ ಕಾಲ, ಹೊಯ್ಸಳ ಕಾಲ, ಇಡೀ ಭಾರತೀಯ ಸಂಪ್ರದಾಯದಲ್ಲಿ ಇದ್ದಂತ ಒಂದು ಕೆಟ್ಟ ಪದ್ಧತಿ. ಅವು ಹೋಗಿರಲ್ಲ, ಅಷ್ಟು ಸುಲಭವಾಗಿ ಹೋಗಿರಲ್ಲ. ಇವತ್ತಿಗೂ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಗಮನಿಸಿರ್ತೀರಾ, ಏನಾದ್ರೂ ಒಂದು ಮಂಗಳ ಕಾರ್ಯ ಆಯ್ತು ಅಂತಂದ್ರೆ ಆಗ ಓಕುಳಿ ಆರತಿಯನ್ನ ಮಾಡ್ತಾರೆ. ಯಾರಾದ್ರೂ ಗಮನಿಸಿದ್ದೀರಾ? ಓಕುಳಿ ಆರತಿಯಲ್ಲಿ ಏನಿರುತ್ತೆ? ನೀರಿನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸುಣ್ಣವನ್ನ ಮತ್ತು ಅರಿಶಿನವನ್ನ ಕಲಿಸ್ತಾರೆ. ಕಲಸಿರೋದು ಏನಾಗುತ್ತೆ? ಕೆಂಪು ನೀರಾಗುತ್ತೆ, ಕೆಂಪು ನೀರಾಗುತ್ತೆ. ಆ ಕೆಂಪು ನೀರಿನಿಂದ ಗಂಡ ಹೆಂಡತಿಗೆ ಆರತಿ ಮಾಡಿಬಿಟ್ಟು, ಹೊಸದಾಗಿ ಮದುವೆ ಆಗಿ ಬಂದವ್ರಿಗೆ ಆರತಿ ಮಾಡಿ, ಆ ಕೆಂಪು ನೀರಿನ ತಿಲಕವನ್ನ ಅವನ ತಲೆಗಿಟ್ಟು, ಅಪ್ಪಿ ತಪ್ಪಿನೂ ಆ ಕೆಂಪು ನೀರನ್ನ ಮನೆಯೊಳಗೆ ಒಯ್ಯಲ್ಲ, ಹೊರಗೆ ಇರುವಂತಹ ಯಾವುದೋ ಒಂದು ಗಿಡದ ಕೆಳಗಡೆಗೆ ಚೆಲ್ತಾರೆ. ಅದು ಸ್ಪಷ್ಟವಾಗಿ ಈ ಸಿಡಿ ತಲೆ ಅನ್ನುವಂಥ ಒಂದು ಸಂಪ್ರದಾಯ ಆಧುನಿಕವಾಗಿ ಸೌಮ್ಯವಾಗಿ ಬದಲಾದಂಥ ಒಂದು ವಿಧಾನ ಅಂತ ನಮಗೆ ಗೊತ್ತಾಗುತ್ತೆ. ನಿಮಗೆ ಇತಿಹಾಸ ಗೊತ್ತಿದ್ರೆ ಅದು. ಅದಕ್ಕಾಗಿ ಯಾಕೆ ಮಾಡ್ತಾರೆ? ಕೆಂಪು ಯಾಕೆ ಮಾಡ್ಬೇಕು? ನೀರನ್ನ ಕೆಂಪು ಮಾಡಿ ತಲೆಗಚ್ಚಿ ಆ ನೀರನ್ನು ಹೊರಗೆ ಚೆಲ್ಲುವ ಒಂದು ಸಂಪ್ರದಾಯ ಯಾಕಿದೆ ನಮ್ಮಲ್ಲಿ ಅಂತಂದ್ರೆ, ಅಲ್ಲಿಂದ ಬಂದಂತ ಒಂದು ಮೌಢ್ಯ ಇನ್ನೂ ಮುಂದುವರ್ಕೊಂಡು ಬರ್ತಾನೆ ಇರುತ್ತೆ ಅಂತ. ಹಂಗೆ ಇತಿಹಾಸ ಎಲ್ಲ ಕಾಲಕ್ಕೂ ನಮ್ಮ ಜೊತೆಯಲ್ಲೇ ಇರುತ್ತೆ. ನಿಮಗೆ ಕುತೂಹಲ ಬೇಕು ಇತಿಹಾಸ ತಿಳ್ಕೊಳ್ಳೋದಕ್ಕೆ. ನನ್ನ ಕಾದಂಬರಿ ಏನಿದ್ರು ಈ Tejo Tungabhadra ಕಾದಂಬರಿ ಹೆಂಗಪ್ಪ ಅಂತಂದ್ರೆ, ಈ ನಮ್ಮ ಇದಕ್ಕೆ ದೀಪ ಬೆಳಗಿಸೋದಕ್ಕೆ ಆರಂಭ ಮಾಡಿದ್ವಲ್ಲ, ಆ ದೀಪ ತಕ್ಷಣ ಹತ್ಕೊಳ್ಳಲ್ಲ, ತುಂಬಾ ಕಷ್ಟ ಅದು. ದೀಪ ಹತ್ಕೊಳ್ಳೋದೇ ಇಲ್ಲ, ಒದ್ದಾಡ್ಬೇಕಾಗತ್ತೆ ಅಂತೇಳಿ ಏನ್ ಮಾಡ್ತಾರೆ ಅಂದ್ರೆ, ತುದಿಯಲ್ಲಿ ಒಂದು ಕರ್ಪೂರವನ್ನು ಇಟ್ಟಿರ್ತಾರೆ. ಗಮನಿಸಿದಿರಲ್ಲ, ನಿಮ್ಗೆಲ್ಲ ಗೊತ್ತಿರುತ್ತಲ್ಲ, ಅದು ತುದಿಯಲ್ಲಿ ಒಂದು ಕರ್ಪೂರವನ್ನು ಇಟ್ಟಿರ್ತಾರೆ. ಯಾಕಂದ್ರೆ ಕರ್ಪೂರ ಬೇಗನೆ ಹತ್ಕೊಳ್ಳುತ್ತೆ, ಬತ್ತಿಗಿಂತ ಕರ್ಪೂರ ಬೇಗನೆ ಹತ್ಕೊಳ್ಳುತ್ತೆ. ಆ ಕರ್ಪೂರಕ್ಕೆ ಬೆಂಕಿ ಹಚ್ಚಿದ್ರೆ ನಾವು ದೀಪವನ್ನು ಬೆಳಗಿಸ್ಬಿಟ್ರೆ ಇಡೀ ಬತ್ತಿ ತನ್ನಿಂದಾನೇ ಹತ್ಕೊಂಡ್ಬಿಡುತ್ತೆ. ಆಮೇಲೆ ಬತ್ತಿ ತಾನಾಗೆ ಉರ್ಕೊಳ್ಳುತ್ತೆ. ಕರ್ಪೂರ ಕ್ಷಣಿಕ ಮಾತ್ರ, ತುಂಬಾ ಹೊತ್ತಿರಲ್ಲ ಕರ್ಪೂರ, ಆದ್ರೆ ಜ್ಯೋತಿ ತುಂಬಾ ಹೊತ್ತಿರುತ್ತಲ್ಲ. ಹಂಗೆ ಆ ಕರ್ಪೂರದ ತರ ನನ್ನ ಈ ಕಾದಂಬರಿ. ಇದು ನಿಮಗೆ ಮುಂದೆ ಇತಿಹಾಸದಲ್ಲಿ ಆಸಕ್ತಿಯನ್ನು ಹುಟ್ಟಿಸೋದಕ್ಕೆ, ಇಸಿ ಇತಿಹಾಸದ ಹಲವು ಆಯಾಮಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುವಂತ ಒಂದು ಉತ್ಸಾಹವನ್ನು ಪುಟಿಸುವಂತ ಕೆಲಸವನ್ನ ನನ್ನ ಕಾದಂಬರಿ ಮರೆಯುತ್ತೆ ಹೊರತಾಗಿ ಅದೇ ಇತಿಹಾಸದ ಕೃತಿಯಲ್ಲ. ನಾ ಬರ್ತಿರೋ ಬರ್ದಿರೋದು ಪಕ್ಕಾ ಫಿಕ್ಷನ್, ಅದು ಫಿಕ್ಷನ್ನು. ಆದ್ರೆ ಆ ಕರ್ಪೂರದ ಥರ ಒಂದು ಕೆಲಸವನ್ನ ಮಾಡುತ್ತೆ ಅಂತಂತ ಹೇಳ್ಬಲ್ಲೆ ಅಂತ. ಇದು ಹೆಂಗನಿಸ್ತು ಅಂದ್ರೆ, ನಾನು ಸಂಪೂರ್ಣವಾಗಿ ಸಾಫ್ಟ್ವೇರ್ ಇಂಜಿನಿಯರ್ ನಾನು. ನನಗೆ ಮತ್ತು ಈ ಇತಿಹಾಸಕ್ಕೆ ಸಂಬಂಧವೇ ಇರಲಿಲ್ಲ, ಇತಿಹಾಸಕ್ಕೆ ಸಂಬಂಧವೇ ಇಲ್ಲ. ಯಾವ ಸಾಫ್ಟ್ವೇರ್ ಇಂಜಿನಿಯರ್ ಐತಿಹಾಸಿಕ ಕಾದಂಬರಿ ಬರೆಯೋ ಯೋಚನೆ ಮಾಡ್ತಾರೆ ಹೇಳಿ? ಬಟ್ ಇದು ಏನಾಯ್ತು ಅಂದ್ರೆ, ನಾನು ಓದ್ತಾ ಹೋದೆ, ನಾನು ಇದನ್ನ ಓದ್ತಾ ಓದ್ತಾ ಹೋದೆ ನಾನು ಸ ಇತಿಹಾಸವನ್ನು ಓದ್ಕೊಳ್ಳೋಣ ಅಟ್ಲೀಸ್ಟ್ ಹೇಗೆ ಅನ್ಸುತ್ತಾ ನೋಡೋಣ ಅಂತ. ಅದು ಒಂಥರ ಅಡಿಕ್ಷನ್. ಇತಿಹಾಸ ಅನ್ನೋದು ಮಹಾ ಅಡಿಕ್ಷನ್. ಒಮ್ಮೆ ನೀವು ಅದರ ಒಂದು ಆ ಸುಳಿಯಲ್ಲಿ ಸಿಕ್ಕ್ರಿ ಅಂದ್ರೆ ನಿಮಗೆ ಹೊರ ಬರೋಕೆ ಆಗ್ಲಾರ್ದಷ್ಟು ಅದಕ್ಕೆ ಸೇರ್ಕೊಂಡ್ಬಿಡ್ತೀರಾ ನೀವು ಇತಿಹಾಸವನ್ನು. ಅಷ್ಟು ರುಚಿಕರವಾದಂಥದ್ದು ಇತಿಹಾಸ. ಆ ಸುಳಿಯಲ್ಲಿ ಸುತ್ತುತ್ತಾ ಸುತ್ತುತ್ತಾ ಈ ಕಾದಂಬರಿ ಬರ್ದಾಗ ಹೇಗನ್ನಿಸ್ತು ಅಂದ್ರೆ ನಂಗೆ, ಇದು ಪಿತೃಪಕ್ಷದ ಮಾಸ. Pitru Paksha ಬಹಳ ಮುಖ್ಯವಾದಂಥ ಒಂದು ಆ, ಆ, ಆಚರಣೆ. ಅದು ಬರೀ ಭಾರತದ ಹಿಂದೂ ಧರ್ಮಕ್ಕೆ ಸೀಮಿತವಾಗಿದ್ದಲ್ಲ. ನೀವು ಯಾವುದೇ ದೇಶ ಯಾವುದೇ ಧರ್ಮಗಳನ್ನು ತಕ್ಕೊಂಡ್ರು ಕೂಡ ಹಿರಿಯರನ್ನ ನೆನೆಸ್ಕೊಳ್ಳುವ ಒಂದು ದಿನ ಇದ್ದೇ ಇರುತ್ತೆ. Pitru Paksha ಇಲ್ಲದ ದಿನವೇ, ಧರ್ಮವೇ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ Pitru Paksha ಇಲ್ಲದ ಒಂದು ಸಮುದಾಯವೇ ಇಲ್ಲ. ಎಲ್ಲ ಸಮುದಾಯಗಳಲ್ಲೂ Pitru Paksha ಮಾಡೇ ಮಾಡ್ತಾರೆ. ಓಕೆ, ಸೊ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ ಅಷ್ಟೇ. ಸೊ ನನಗೆ ಹೇಗಾಯ್ತು ಅಂದ್ರೆ, ಈ ತೇಜೋತುಂಗ ಬರಿ ಬರೆಯೋ ಕಲಕ್ಕೆ ನಾನು ಇದೇ ಭಾಗದವನೇ, ನಾನು ಬಳ್ಳಾರಿ ಜಿಲ್ಲೆಯನ್ನು ನಾನು, ನೀವು ವಿಜಯನಗರದ ಭಾಗದವರೇ ಆಗಿದ್ರಿ ಒಂದು ಕಾಲಕ್ಕೆ, ವಿಜಯನಗರದ ಭಾಗನೇ ಇವೆಲ್ಲ. ನಮ್ಮ ಎಲ್ಲರ ಹಿರಿಯರು ಈ ಕಥೆಯಲ್ಲಿ ಬಂದಿರ್ಬೋದು ಅಂತ ನಂಗೆ ಅನಿಸ್ತಾ ಇತ್ತು. ಅಂದ್ರೆ ನಮ್ಮ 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 ಮುತ್ತಾತಂದ್ರು, ಅವರ ಮುತ್ತಾತಂದ್ರು, ಅವರ ಮುತ್ತಾತಂದ್ರು ಯಾರೋ ಇರಬೇಕು ನಾ ಬರಿತಾ ಇರೋ ಕಾದಂಬರಿಯಲ್ಲಿ. ನಮ್ಮ ತಾಯಂದ್ರು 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 ಅವ್ರು ಯಾರೋ ಒಬ್ರು ಇರ್ತಾ ಇರಬೇಕಿತ್ತು. ಹೀಗೆ ಎಲ್ಲ ನಮ್ಮ ಬಂಧು ಬಳಗ, ನಮ್ಮ ಊರಿನ ಜನರೆಲ್ಲರ ಕಥೆಯನ್ನು ನಾ ಬರಿತಿದ್ದೀನಿ. ಒಂದು ರೀತಿಯಲ್ಲಿ ನಾನು ಪಿತೃಪಕ್ಷವನ್ನ ಮಾಡಿದ ಅನುಭವವನ್ನ ಈ ಕಾದಂಬರಿ ನನಗೆ ಕೊಟ್ಟಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆಚರಣೆಗಳನ್ನು ಮಾಡೋದೇ ಇಲ್ಲ, ನಾನು ಜನಿವಾರನೂ ಹಾಕ್ಲಾರ್ದಂಥ ವ್ಯಕ್ತಿ ನಾನು, Pitru Paksha ಅಂತೂ ಮಾಡೋದೇ ಇಲ್ಲ. ಆದರೆ ಈ ಕಾದಂಬರಿ ಬರೆದಾಗ ನನಗೆ ಆ ಪಿತೃಪಕ್ಷವನ್ನ ಮಾಡಿದಂತಹ ಒಂದು ವಿಶೇಷ ಅನುಭವ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಮಾತುಗಳು ಸಾಕು. ಸೊ ಒಂದು ಕಾದಂಬರಿಯನ್ನು ನಮಗೆ ಕನ್ನಡದಲ್ಲಿ ಓದುಗರು ಕಡಿಮೆ ಎನ್ನುವಂತಹ ಒಂದು ಮಾತಿದೆ, ಅದು ಸುಳ್ಳು ಅನ್ಸುತ್ತೆ ನನಗೆ. ಓದುಗರು ಇದ್ದೇ ಇದ್ದಾರೆ, ಅವರನ್ನ ತಲುಪುವಂತಹ ಕೃತಿಗಳು ಕನ್ನಡದಲ್ಲಿ ಬರಬೇಕಾಗಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಈ ಕಾದಂಬರಿ ಪ್ರಕಟ ಆಗಿ ಇನ್ನು ಸರಿಯಾಗಿ ಐದಾರು ವರ್ಷ ಆಗಿಲ್ಲ, ಇನ್ನು ಈಗ ಇಪ್ಪತ್ತನೇ ಮುದ್ರಣಕ್ಕೆ ಬಂದಿದೆ. ಸೊ ಇಪ್ಪತ್ತು ಮುದ್ರಣ ಒಂದು ಕಾದಂಬರಿ ಕಾಣೋದು ಬಹಳ ಅಪರೂಪ ಕನ್ನಡದಲ್ಲಿ, ಇಂಪಾಸಿಬಲ್ ಅದು ಆ್ಯಕ್ಚುಲಿ. ಬೇರೆ ಥರದ ಪುಸ್ತಕಗಳು ಮುದ್ರಣ ಕಾಣುತ್ತೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಬುಕ್ಸು ಅಥವಾ ಬೇರೆ ರೀತಿಯ ಪುಸ್ತಕಗಳು ಹೋಗುತ್ತೆ, ಅದಕ್ಕೊಂದು ಕಾದಂಬರಿ, ಅದು ಐನೂರು ಪುಟದ ಕಾದಂಬರಿ ಹೋಗೋದು ಬಹಳ ಕಷ್ಟ. ಬರೀ ಕನ್ನಡದಲ್ಲಿ ಮಾತ್ರ ಅಲ್ಲ, ತೆಲುಗುನಲ್ಲೂ ಇಂಗ್ಲೀಷ್ನಲ್ಲೂ ಮತ್ತು ಮಲಯಾಳಂನಲ್ಲೂ ಕೂಡ ಇದು ಸಾಕಷ್ಟು ಓದುಗರು ಸಿಕ್ಕಿದ್ದಾರೆ. ಈಗ ಹಿಂದಿಯಲ್ಲಿ ಕೂಡ ಬರ್ತಾ ಇದೆ ಈ ಪುಸ್ತಕ, ಹಿಂದಿಯಲ್ಲಿ ಕೂಡ ಬರ್ತಾ ಇದೆ. ಆ ನಿಟ್ಟಿನಿಂದ ಒಂದು ಓದುಗರ ಪ್ರೀತಿಯನ್ನು ಪಡೆದ ಅದೃಷ್ಟ ನನ್ನದು ಅಂತ ಅಂದ್ಕೊಳ್ತೀನಿ ನಾನು. ಸೊ ಬಹಳ ಒಂದು ದೊಡ್ಡ ಅದೃಷ್ಟ. ಅದಕ್ಕಾಗಿ ನಾನು ಕೃತಜ್ಞತೆಯಿಂದ ಎಲ್ಲ ಓದುಗರನ್ನ ಈ ಕ್ಷಣ ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಮಾತುಗಳು ಹೇಳೋದು ಬಹಳ ಆಯ್ತು. ಇದೊಂಥರ ಹೆಂಗೆ ಅಂದ್ರೆ, ನಮ್ಮ ಪುಸ್ತಕದ ಬಗ್ಗೆನೇ ಮಾತಾಡ್ಬೇಕಲ್ಲ, ನಾವು ಪ್ರೇಕ್ಷಕರಾಗಿ ಕುತ್ಕೊಳ್ಳೋದು ಹೆಂಗಿರುತ್ತೆ ಅಂದ್ರೆ, ನಮ್ಮ ಮದುವೆಯಲ್ಲೇ ನಾವು ಪ್ರೇಕ್ಷಕರಾಗಿ ಕೂತ್ಕೊಂಡಂಗೆ ಅನ್ಸುತ್ತದೆ ಆ್ಯಕ್ಚುಲಿ. ಸೊ ಬಹಳ ಮುಜುಗರವಾದಂಥ ಒಂದು ಸನ್ನಿವೇಶ ಅದು. ಆದ್ರೂ ಅವರ ಇತಿಹಾಸದ ಪಾಠ ನನಗೆ ಬಹಳ ಸಂತೋಷವನ್ನು ಕೊಡ್ತು ಅಂತ ಹೇಳಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ, ಮಾನಸ ಅವರು, ಕಿರಣ್ ಅವರು, ನಿಮ್ಮ ಶಾಲೆಯ ಪ್ರಾಂಶುಪಾಲರು ಎಲ್ಲರೂ ಆಸಕ್ತಿಯನ್ನು ತಗೊಂಡು ನೀವು ಬಂದಿದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.